ಗೆಳೆಯರೇ, ನಮ್ಮ ಭಕ್ತಿ ಕನ್ನಡ ಚಾನೆಲ್ಗೆ ಹೃತ್ಪೂರ್ವಕ ಸ್ವಾಗತ. ಇಲ್ಲಿ ನೀವು ಕೇಳುವ ಪ್ರತಿಯೊಂದು ಕಥೆ, ಪ್ರತಿಯೊಂದು ದೇವರ ಪಾವನ ಸಂದೇಶ ನಿಮ್ಮ ಮನಸ್ಸಿಗೆ ಶಾಂತಿಯನ್ನು, ಮನೋಬಲವನ್ನು ಮತ್ತು ಜೀವನಕ್ಕೆ ಧೈರ್ಯವನ್ನು ನೀಡುವುದಕ್ಕೆ ನಾವು ಸದಾ ಪ್ರಯತ್ನಿಸುತ್ತೇವೆ. ಈ ಲೋಕದಲ್ಲಿ ನಾವು ಎಲ್ಲರೂ ಯಾವುದೋ ಒಂದು ಹಂತದಲ್ಲಿ ಸಂಕಷ್ಟಗಳನ್ನು, ನೋವುಗಳನ್ನು, ಕಷ್ಟಗಳನ್ನು ಎದುರಿಸುತ್ತೇವೆ. ಆದರೆ ಭಕ್ತಿಯ ಬೆಳಕು ಮನಸ್ಸಿಗೆ ತಾಗಿದಾಗ ಆ ಕತ್ತಲೆ ಯಾವಾಗಲೂ ಸರಿದು ಹೋಗುತ್ತದೆ. ಭಕ್ತಿಯ ಶಕ್ತಿ ಎಂದರೆ ಹೆದರಿದ ಮನಸ್ಸಿಗೆ ಧೈರ್ಯ, ಗಾಬರಿಯಾದ ಜೀವನಕ್ಕೆ ಬೆಳಕು, ಮಂದವಾದ ಹಾದಿಗೆ ದಿಕ್ಕು. ಭಕ್ತಿ ಕನ್ನಡ ಚಾನೆಲ್ನಲ್ಲಿ ನೀವು ಕೇಳುವ ಪ್ರತಿ ಕಥೆಯಲ್ಲೂ ಒಂದು ಸಣ್ಣ ಪಾಠ, ಒಂದು ದೊಡ್ಡ ಆಶೀರ್ವಾದ, ಒಂದು ಪವಿತ್ರ ಸಂದೇಶ. ತ್ರೇತಾಯುಗದ ನಂತರ ಭೂಮಿಯಲ್ಲಿ ಜನರ ಜೀವನದಲ್ಲಿ ಶನಿ ದೋಷದ ಸಂಕಷ್ಟಗಳು ಹೆಚ್ಚಾಗಿದ್ದವು. ತುಂಬಾ ಕುಟುಂಬಗಳು ದುಃಖದಲ್ಲಿ ಮುಳುಗಿದ್ದವು. ಜನರ ಮನಸ್ಸಿನಲ್ಲಿ ಅಶಾಂತಿ, ದಿನಗಳು ಕತ್ತಲೆಯ ರಾತ್ರಿಗಳು, ಯಾರೂ ನಿಸ್ವಾಸ ಬಿಡಲಾಗದ ಸ್ಥಿತಿ. ಅದೇ ಸಮಯದಲ್ಲಿ ಒಂದು ಊರಿನಲ್ಲಿದ್ದ ಒಬ್ಬ ಹನುಮ ಭಕ್ತನು ದಿನವೂ ಹನುಮ ನಾಮಜಪ ಮಾಡುತ್ತಿದ್ದರು. ಅವನ ಮೇಲಿದ್ದ ಶನಿ ದೋಷ ಅತ್ಯಂತ ತೀವ್ರವಾಗಿತ್ತು. ಅವನ ಬದುಕು ನಿಧಾನವಾಗಿ ಕುಸಿಯುತ್ತಿತ್ತು. ಕುಟುಂಬದಲ್ಲಿ ಜಗಳ, ಉದ್ಯೋಗದಲ್ಲಿ ನಷ್ಟ, ಆರೋಗ್ಯದಲ್ಲಿ ಹಿನ್ನಡೆ, ಹಣಕಾಸಿನಲ್ಲಿ ಹಾನಿ. ಅವನಿಗೆ ಏನು ಮಾಡಿದರೂ ತಪ್ಪಾಗುತ್ತಿತ್ತು. ಆ ಭಕ್ತನು ಕಣ್ಣೀರು ಹಾಕುತ್ತಾ ಹೀಗೆ ಹೇಳಿದ: ಹನುಮಂತನೇ, ನಿನ್ನನ್ನೇ ನಂಬಿದ್ದೇನೆ, ದಯವಿಟ್ಟು ನನ್ನನ್ನು ಬಿಟ್ಟು ಬಿಡಬೇಡ. ಆ ನೋವಿನ ಶಬ್ದ ಗಾಳಿಯಲ್ಲಿ ಹರಡಿತು. ಆ ದೀರ್ಘ ನಿಶ್ವಾಸ ಗಾಳಿ ಮೂಲಕ ಹನುಮ ಕಿವಿಗೆ ತಲುಪಿತು. ವಾಯುಕುಮಾರರಿಗೆ ತಮ್ಮ ಭಕ್ತನ ನೋವನ್ನು ನೋಡಿ ಅವರ ಹೃದಯದಲ್ಲಿ ಕೋಪದ ಬೆಂಕಿ ಏಳಿತು. ಹನುಮಂತರು ಗದೆಯನ್ನು ಹಿಡಿದು ಗಾಳಿಯ ವೇಗದಲ್ಲಿ ಆ ಭಕ್ತನ ಮನೆಗೆ ಹಾರಿಬಂದರು. ಅವನ ಸ್ಥಿತಿಯನ್ನು ಕಂಡು, ಇದು ಯಾರು ಮಾಡಿದ ಕಷ್ಟ ಎಂದು ಗರ್ಜಿಸಿದರು. ಭೂಮಿಯೇ ನಡುಗಿದಂತೆ ಆಯಿತು. ಹನುಮಂತರು ತಮ್ಮ ತಪಸ್ಸಿನ ದೃಷ್ಟಿಯಿಂದ ನೋಡಿದಾಗ ಭಕ್ತನ ಮೇಲೆ ಶನಿಯ ಪ್ರಭಾವ ಮನಗಂಡರು. ಕ್ಷಣವೂ ನಿಂತಿರದೆ ಅವರು ನೇರವಾಗಿ ಶನಿದೇವರ ಲೋಕಕ್ಕೆ ಹಾರಿದರು. ಶನಿದೇವರು ಗಂಭೀರವಾಗಿ ತಮ್ಮ ಕರ್ತವ್ಯದಲ್ಲಿ ತೊಡಗಿದ್ದರು. ನಿಶ್ಶಬ್ದ, ತೀವ್ರ ಏಕಾಗ್ರತೆ. ಹನುಮಂತರು ಬಂದ ಕ್ಷಣವೇ ಆ ಲೋಕ ಬೆಳಗಿತು. ಜ್ವಾಲೆಗಳಂತೆ ಹೊಳೆಯುವ ಅವರ ದೇಹ ಆವರಣವನ್ನು ಪ್ರಜ್ವಲಿತ ಮಾಡಿತು. ಹನುಮಂತರು ಕೋಪದಿಂದ ಪ್ರಶ್ನಿಸಿದರು, ಓ ಶನಿದೇವರೇ, ನನ್ನ ಭಕ್ತನಿಗೆ ಇಷ್ಟು ತೀವ್ರ ದೋಷ ಏಕೆ? ಗರ್ಜನೆಯ ಶಬ್ದವು ದಿಕ್ಕುಗಳನ್ನು ಕದಲಿಸಿತು. ಶನಿದೇವರು ಶಾಂತವಾಗಿ ಉತ್ತರಿಸಿದರು, ಸ್ವಾಮಿ, ನಾನು ಕೇವಲ ಕಾಲದ ನಿಯಮವನ್ನು ಪಾಲಿಸುತ್ತಿದ್ದೇನೆ. ಅವನ ಹಿಂದಿನ ಕರ್ಮಗಳು ಈಗ ಫಲಿಸುತ್ತಿವೆ. ಅವರ ಧ್ವನಿಯಲ್ಲಿ ವಿನಯವೂ ಸತ್ಯವೂ. ಹನುಮಂತರು ಕೋಪಾನ್ವಿತರಾಗಿ ಹೇಳಿದರು, ಕರ್ಮ ಸರಿ, ಆದರೆ ಮಿತಿ ಇರಬೇಕು. ನನ್ನ ಭಕ್ತನಿಗೆ ಅನಾವಶ್ಯಕ ಕಾಟ ಕೊಡಬಾರದು. ಅವರ ಸ್ವರದಿಂದ ದಿಕ್ಕುಗಳಲ್ಲಿ ಗರ್ಜನೆ ಹರಡಿತು. ಆ ವಿಶ್ವವೇ ನಡುಗುತ್ತಿದ್ದಂತಾಯಿತು. ಹನುಮಂತರು ತಮ್ಮ ವೀರರೂಪವನ್ನು ತೋರಿಸಿದರು. ಅಗ್ನಿಯಂತೆ ಹೊಳೆಯುವ ಕಣ್ಣುಗಳು, ಅಪಾರ ತೇಜಸ್ಸು, ಮಿಂಚಿನಂತೆ ಹೊಳೆಯುವ ಗದ. ಶನಿಯ ಮನಸ್ಸಿನಲ್ಲಿ ಭಯದ ಕಂಪನ. ಶನಿದೇವರು ಹಿಂದೆ ಸರಿದು ವಿನಮ್ರವಾಗಿ ತಲೆಬಾಗುತ್ತಾ ಹೇಳಿದರು, ಪ್ರಭು, ನಿಮ್ಮ ಭಕ್ತರಿಗೆ ನಾನು ಅನ್ಯಾಯ ಮಾಡುವ ಅಭಿಪ್ರಾಯವಿಲ್ಲ. ನಾನು ಕರ್ಮದ ಫಲವನ್ನು ನೀಡುವವನು, ದ್ವೇಷವಿಲ್ಲ.
ಅವರ ಮಾತಿನಲ್ಲಿ ಗೌರವ. ಹನುಮಂತರು ಗಂಭೀರವಾಗಿ ಹೇಳಿದರು, ಹಾಗಾದರೆ ನನ್ನ ಭಕ್ತರಿಗೆ ನೀನು ಕೃಪೆ ಮಾಡಬೇಕು. ಅವರಿಗೆ ದೋಷ ತೀವ್ರವಾಗಬಾರದು. ಶನಿ ಮೌನವಾಗಿದ್ದರು. ತಕ್ಷಣ ಶನಿದೇವರು ಮೂರು ಮಹಾವರಗಳನ್ನು ಘೋಷಿಸಿದರು. ಯಾರು ಹನುಮ ನಾಮ ಜಪಿಸುತ್ತಾರೋ ಅವರಿಗೆ ಶನಿ ದೋಷ ತೀವ್ರವಾಗುವುದಿಲ್ಲ. ಆಕಾಶದಲ್ಲಿ ಘೋಷಣೆ ಪ್ರತಿಧ್ವನಿಸಿತು. ಯಾರು ಹನುಮ ಚಾಲೀಸ ಓದುತ್ತಾರೋ ಅವರಿಗೆ ನನ್ನ ಕಠಿಣ ದೃಷ್ಟಿಯು ಹಾನಿ ಮಾಡುವುದಿಲ್ಲ. ಯಾರು ಶನಿವಾರ ಹನುಮನನ್ನು ಭಜಿಸುತ್ತಾರೋ ಅವರ ಕರ್ಮದ ತೀವ್ರ ಪರಿಣಾಮಗಳು ಸಡಿಲವಾಗುತ್ತವೆ. ಹನುಮಂತರು ಸಿಹಿಯಾಗಿ ನಕ್ಕರು. ಕೋಪವು ಶಾಂತವಾಯಿತು. ಅವರು ಆ ವರಗಳನ್ನು ಸ್ವೀಕರಿಸಿ ತಕ್ಷಣ ಭಕ್ತನ ಮನೆಗೆ ಹಿಂತಿರುಗಿದರು. ಅವನು ಕಣ್ಣೀರು ಹಾಕುತ್ತಾ ಹನುಮನಾಮ ಜಪಿಸುತ್ತಿದ್ದ. ಹನುಮಂತರು ಅವನ ತಲೆಯ ಮೇಲೆ ಕೈ ಇಡುವ ಕ್ಷಣಕ್ಕೆ ಅವನ ಮನಸ್ಸಿನಲ್ಲಿ ಶಾಂತಿ, ಹೃದಯದಲ್ಲಿ ಬೆಳಕು, ಬದುಕಿನಲ್ಲಿ ಸಮತೋಲನ. ಅವನ ಆತ್ಮವೇ ಹಗುರವಾಗಿದೆ. ಭಕ್ತನು ಭಾವುಕನಾಗಿ ಜೈ ಹನುಮಾನ್ ಎಂದು ಕೂಗಿದ. ಕಣ್ಣೀರಿನಲ್ಲಿ ಭಕ್ತಿ ಹೊಳೆಯಿತು. ಹನುಮಂತರು ನಗುತ್ತಾ ಹೇಳಿದರು, ಭಕ್ತನನ್ನು ನಾನು ಎಂದಿಗೂ ಬಿಡುವುದಿಲ್ಲ. ಆಶೀರ್ವಾದ ನೀಡಿ ಕಾಣೆಯಾಗಿದರು. ಆ ದಿನದಿಂದ ಹನುಮ ಭಕ್ತಿ ಮಾಡಿದರೆ ಶನಿ ದೋಷ ತಗ್ಗುತ್ತದೆ, ಜೀವನದಲ್ಲಿ ಬೆಳಕು ಬರುತ್ತದೆ, ಮನಸ್ಸಿನಲ್ಲಿ ಧೈರ್ಯ ಬರುತ್ತದೆ. ಜೈ ಹನುಮಾನ್. ಈ ಕಥೆಯ ಮಹಾ ಸಂದೇಶ: ಕರ್ಮ ಎಷ್ಟೇ ಕಠಿಣವಾಗಿರಲಿ, ಹನುಮ ಕೃಪೆ ಇದ್ದರೆ ಅದನ್ನು ಎದುರಿಸುವ ಶಕ್ತಿ ನಮ್ಮೊಳಗೆ ಹುಟ್ಟುತ್ತದೆ. ಜೈ ಶ್ರೀರಾಮ.